Audio Jungle.
Naregal ಪಟ್ಟಣ ಪಂಚಾಯತ್ ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಇಪ್ಪತ್ತೈದು ನೇ ಸಾಲಿನ ಉಳಿತಾಯ ಬಜೆಟ್ ಮಂಡನೆ. ಗದಗ ಜಿಲ್ಲೆಯ ಗಜೇಂದ್ರಗಡ ತಾಲೂಕು ನರೇಗಲ್ ಪಟ್ಟಣ ಪಂಚಾಯಿತಿಯಲ್ಲಿ ಸನ್ ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತಾರು ನೇ ಸಾಲಿನ ಬಜೆಟ್ ಮಂಡನೆ ಮಾಡಲಾಯಿತು. ಆಸ್ತಿ ತೆರಿಗೆ, ನೀರಿನ ಕರ, ವಾಣಿಜ್ಯ ಸಂಖ್ಯೆಗಳ ಬಾಡಿಗೆ ಎಂಬತ್ತೊಂದು ಪಾಯಿಂಟ್ ಏಳು ಆರು ತೆರಿಗೆ ಕರ, ಅಭಿವೃದ್ಧಿ ಶುಲ್ಕ, ಖಾತೆ ಉತ್ತರಿಸುವುದು, ದಂಡ ಹಾಗೂ ತೊಂಬತ್ಮೂರು ಪಾಯಿಂಟ್ ಒಂದು ಮೂರು ಎಸ್ಎಫ್ಸಿ ಮುಕ್ತ, ಎಸ್ಎಫ್ಸಿ ವೇತನ ಅನುದಾನ, ಎಸ್ಎಫ್ಸಿ ವಿದ್ಯುತ್ ಅನುದಾನ, ಹದಿನೈದನೇ ಹಣಕಾಸು ಅನುದಾನ, ಹದಿನೈದನೇ ಹಣಕಾಸು ಆರೋಗ್ಯ ಅನುದಾನ, ಕುಡಿಯುವ ನೀರು ಸಮಸ್ಯೆ ಪರಿಹಾರ ಅನುದಾನ ಆರುನೂರ ತೊಂಬತ್ತೊಂಬತ್ತು ಪಾಯಿಂಟ್ ಎಂಟು ಒಂಬತ್ತು. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಕಲ್ಯಾಣ ನಿಧಿ ಎಸ್ಐಎಫ್ಸಿ ಮುಕ್ತ ನಿಧಿ ಅನುದಾನ, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಕಲ್ಯಾಣ ಕಾರ್ಯಕ್ರಮ ಇಪ್ಪತ್ನಾಲ್ಕು ಪಾಯಿಂಟ್ ಒಂದು ಸೊನ್ನೆ ಪುರಸಭೆ ನಿಧಿಯಲ್ಲಿ ಕಾರ್ಯಕ್ರಮ. ಮಧ್ಯರಾತ್ರಿ ಹನ್ನೆರಡು ಗಂಟೆ ಹತ್ತು ನಿಮಿಷ ಇತರೆ ಹಿಂದುಳಿದ ಜನಾಂಗದ ಕಲ್ಯಾಣ ಕಾರ್ಯಕ್ರಮ. ಬೆಳಗ್ಗೆ ಏಳು ಗಂಟೆ ಇಪ್ಪತ್ತೈದು ನಿಮಿಷ ಅಂಗವಿಕಲರ ಕಲ್ಯಾಣ ಕಾರ್ಯಕ್ರಮ. ಒಟ್ಟು ಮಧ್ಯರಾತ್ರಿ ಎರಡು ಗಂಟೆ ಏಳು ನಿಮಿಷ. ಕಾಯಂ ನೌಕರರ ವೇತನ, ದಿನಗೂಲಿ ನೌಕರರ, ಹೊರಗುತ್ತಿಗೆ ನೌಕರರ ವೇತನ, ಜೆಎಂಆರ್ಪಿ ವೇತನ, ನೌಕರರ ಕಚೇರಿ ವಾಹನ ಬಾಡಿಗೆ, ಮುದ್ರಣ ಲೇಖನ ಸಾಮಗ್ರಿಗಳು ಮತ್ತು ಫೋಟೋ ಕಾಪಿ ವೆಚ್ಚಗಳು, ಲೆಕ್ಕ ಪರಿಶೋಧನಾ ಸಂಸ್ಥೆ ಜಾಹೀರಾತು ಮತ್ತು ಪ್ರಕಟಣೆ, ಚುನಾವಣೆ ವೆಚ್ಚಗಳು, ಕಾರ್ಯಕ್ರಮ ಸಲಹೆ ಕುರಿತು ತಜ್ಞರ, ಶಿಲ್ಪಿಗಳ, ದಿನಪತ್ರಿಕೆ, ಪುಸ್ತಕ ನಿಯತಕಾಲ ಖರೀದಿ ಒಟ್ಟು ಇನ್ನೂರ ಎಂಬತ್ತೊಂದು ಪಾಯಿಂಟ್ ಸೊನ್ನೆ ಮೂರು. ನೀರು ಸರಬರಾಜು ಒಟ್ಟು ಮೂವತ್ತೇಳು ಪಾಯಿಂಟ್ ಐದು ಸೊನ್ನೆ. ಆರೋಗ್ಯ ವೆಚ್ಚ ಒಟ್ಟು ಇಪ್ಪತ್ತೇಳು ಪಾಯಿಂಟ್ ಏಳು ಸೊನ್ನೆ. ಬೀದಿ ದೀಪ ನಿರ್ವಹಣೆ ಒಟ್ಟು ಇನ್ನೂರ ನಲವತ್ತು ಪಾಯಿಂಟ್ ಆರು ಸೊನ್ನೆ. ಒಟ್ಟಾರೆಯಾಗಿ ನರೇಗಲ್ ಪಟ್ಟಣ ಪಂಚಾಯಿತಿ ಮೂಲಭೂತ ಸೌಕರ್ಯಗಳಿಗೆ ಹೆಚ್ಚಿನ ಆದ್ಯತೆ ನೀಡಲಾಗುವುದೆಂದು ಪಟ್ಟಣ ಪಂಚಾಯ್ತಿ ಮುಖ್ಯಾಧಿಕಾರಿ ಮಹೇಶ್ ನೀಡ್ಶಿಸಿ ಹೇಳಿದರು. ಬಜೆಟ್ ಮಂಡನೆ ಕಾರ್ಯದಲ್ಲಿ ಪಂಚಾಯತ್ ಅಧ್ಯಕ್ಷ ಫಕೀರಪ್ಪ ಮಳ್ಳಿ, ಉಪಾಧ್ಯಕ್ಷ ಕುಮಾರಸ್ವಾಮಿ ಕೊರಧಾನಮಠ, ಸ್ಥಾಯಿ ಸಮಿತಿ ಚರ್ಮನ್ ಮುತ್ತಪ್ಪ ನಲ್ಕಿ ವೇದಿಕೆಯಲ್ಲಿ ಇದ್ದರು. ಪಟ್ಟಣ ಪಂಚಾಯತಿಯ ಎಲ್ಲ ಚುನಾಯಿತ ಸದಸ್ಯರು ಹಾಗೂ ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. ಪುಲಿಗೆರೆ ನ್ಯೂಸ್ ಟಿವಿ ಚಾನಲ್ ಗದಗ. ಸಂಪಾದಕರು ಸೋಮಣ್ಣ ಯತ್ತಿನಹಳ್ಳಿ ಜೊತೆ ವರದಿ ಶಿವಾನಂದ ಗೋಗೇರಿ, ನರೆಗಲ್.
ನಾನು ಪಟ್ಟಣ ಪಂಚಾಯತ್ ಅಧ್ಯಕ್ಷರಾದ ನಾನು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ ನರೇಗಲ್ ಹದಿನೇಳು ವಾರ್ಡಿನ ತೃಪ್ತಿದಾಯಕ ಬಜೆಟ್ ಆಗಿದೆ. ನಾವು ಯಾವುದೇ ವಿರೋಧ ಪಕ್ಷದ ಸದಸ್ಯರಲ್ಲಿ ಎಲ್ಲರಿಗೂ ಸಮಾನವಾದ ಬಜೆಟನ್ನು ನೀಡುತ್ತೇವೆ ಎಂಬ ತೃಪ್ತಿ ನಮಗಿದೆ. ಈ ವರ್ಷದ ಬಜೆಟ್ಟು ಹತ್ತೊಂಬತ್ತು ಲಕ್ಷ ಹತ್ತೊಂಬತ್ತು ಲಕ್ಷ ಎಂಬತ್ತೇಳು ಸಾವಿರ ಉಳಿತಾಯ ಬಜೆಟ್ ಆಗಿರುತ್ತದೆ.
ಎಸ್.